ಬಿಸಿಬಿಸಿ ಬಿರಿಯಾನಿ ನಮ್ಮ ಕಣ್ಣು ಮುಂದೆ ರೆಡಿ. ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಆ ಲೆಗ್ ಪೀಸ್, ಚಿಕನಲ್ಲಿ ಲೆಗ್ ಪೀಸ್ ಸಿಕ್ಕಿದ್ರೇನೆ ಪುಣ್ಯ. ಇದೆಲ್ಲ ಸೇರಿಸಿ ಹೀಗೆ ಇಟ್ಟು ಆ ಬಿರಿಯಾನಿ ಒಂದ್ಸಲ ಬಾಯಿಗಿಟ್ರೆ ಸುಳ್ಯದಲ್ಲಿ ಏನಿದೆ, ಒಳ್ಳೆ ರೆಸ್ಟೋರೆಂಟ್ ಇದೆಯಾ ಅನ್ನುವಂಥ ಪ್ರಶ್ನೆಗಳು ನಿಮಗೆ ಬಂದಾಗ ಹೊಸ ಮ್ಯಾನೇಜ್ಮೆಂಟ್ ಮೂಲಕ ಲಿಕ್ವಿಡ್ ಕಾಂಟಿನೆಂಟ್ ಜನರ ಬಳಿಗೆ ಬಂದಿದೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನಾನಿವತ್ತು ಸುಳ್ಯದಿಂದ 1.5 ಕಿಲೋಮೀಟರ್ ಈ ಕಡೆಗೆ, ಹಾಗೇನೆ ಪೈಚಾರ್ನಿಂದ 1 ಕಿಲೋಮೀಟರ್, ಅಂದ್ರೆ ಈ ಒಂದು ಜಾಗಕ್ಕೆ ಹೆಸರು ಓಡವಾಯ ಅಂತ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಹೊಸದಾಗಿರುವಂತಹ ಮ್ಯಾನೇಜ್ಮೆಂಟ್ ಒಂದಿಗೆ ಹೋಟೆಲ್ ಲಿಕ್ವಿಡ್ ಕಾಂಟಿನೆಂಟ್ ಲೋಕಾರ್ಪಣೆಯನ್ನ ಪಡೆದುಕೊಳ್ತಾ ಇದೆ. ಜನರ ಮುಂಭಾಗಕ್ಕೆ ಮತ್ತೆ ಬಂದಿದೆ. ಈ ಹೋಟೆಲ್ ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ, ಹೋಟೆಲ್ನ ಹಿಂಭಾಗದಲ್ಲಿ ಒಳ್ಳೆಯ ಪಯಸ್ವಿನಿಯ ವ್ಯೂನೊಂದಿಗೆ ಉಳಿದುಕೊಳ್ಳುವುದಕ್ಕೆ ಬೇಕಾಗಿದ್ರೆ ರೂಮಿನ ವ್ಯವಸ್ಥೆಯೊಂದಿಗೆ ನಮ್ಮ ಜೊತೆಗೆ ಕಾರ್ಯರೂಪದಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ನೀವು ನಾನ್ ವೆಜ್ ಪ್ರಿಯರಾಗಿದ್ರೆ ಎಲ್ಲವೂ ಕೂಡ ಕರಾವಳಿಯ ಅತ್ಯಂತ ಟೇಸ್ಟ್ ಆಗಿರುವಂತಹ ಫುಡ್ಗಳು ನಾನ್ ವೆಜ್ ರೂಪದಲ್ಲಿ ಸಿಗುತ್ತೆ. ಹಾಗೆಯೇ ವೆಜ್ ರೂಪದಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ವೆಜಿಟೇಬಲ್ನಲ್ಲಿ ಸಿಗ್ತಕ್ಕಂಥ ಅತ್ಯಂತ ಆಕರ್ಷಕ ಹಾಗೆಯೇ ರುಚಿಕರವಾಗಿರುವಂತಹ ಫುಡ್ಗಳನ್ನು ಹೊಸದಾಗಿರುವಂತಹ ಮ್ಯಾನೇಜ್ಮೆಂಟ್ ಮೂಲಕ ಇವತ್ತು ಮತ್ತೆ ಜನರಿಗೆ ತಲುಪಿಸುವುದಕ್ಕೆ ಹೋಟೆಲ್ ಲಿಕ್ವಿಡ್ ಕಾಂಟಿನೆಂಟ್ ತಯಾರಾಗಿದೆ. ಲಿಕ್ವಿಡ್ ಕಾಂಟಿನೆಂಟ್ ಸುಳ್ಯಕ್ಕೆ ನೀವು ವಿಸಿಟ್ ಕೊಟ್ರಿ ಅಂತ ಹೇಳಿದ್ರೆ ನಿಮಗೆ ಬೇಕಾಗಿರುವಂಥ ಚಿಕನ್ ಐಟಮ್ಸ್ಗಳಲ್ಲಿ ಯಾವುದೆಲ್ಲ ವೆರೈಟಿಗಳಿದೆ ಅಂತ ಹೇಳೋದ್ರ ಬಗ್ಗೆ ಒಂದ್ಸಲ ಮೆನು ನೋಡಿದಾಗಲೇ ಕನ್ಫ್ಯೂಸ್ ಆಗಿ ಹೋಗ್ತೀರಾ.
ಚಿಕನ್ ಗೀ ರೋಸ್ಟ್ ಆಗಲಿ, ಚಿಕನ್ ಉರುವಲ್ ಆಗಲಿ, ಚಿಕನ್ ತವಾ, ಕಸ್ತೂರಿ ಚಿಕನ್ ಅಂತ ಒಂದು ಹೊಸ ಐಟಮ್ ಇದೆ. ಅದು ಲಿಕ್ವಿಡ್ ಕಾಂಟಿನೆಂಟಲ್ ಸ್ಪೆಷಲ್ ಐಟಮ್ ಅದು. ಫಿಶಲ್ಲಿ ನಂಗು, ಬಂಗುಡ, ಬೂತಾಯಿ, ಹಾಗೆ ಬೇರೆ ಬೇರೆ ಯಾವುದು ಸಿಗ್ತದೆ ಸೀಸನಲ್ಲಿ ಸಿಗ್ತದೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಉಂಟು. ಗೀ ರೋಸ್ಟ್ ಆಗಲಿ, ತವಾ ಆಗಲಿ, ಡ್ರೈ ಫ್ರೈ ಆಗಲಿ, ಡೀಪ್ ಫ್ರೈ ಆಗಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಉಂಟು. ಮತ್ತು ರೈಸ್ ಐಟಮಲ್ಲಿ ಆಗಲಿ, ರೈಸಲ್ಲಿ ಬಿರಿಯಾನಿ ಐಟಮ್ ಇದೆ, ಮತ್ತು ಫ್ರೈಡ್ ರೈಸ್, ಮತ್ತು ಕೀಮಾ ರೈಸ್, ಹಾಗೆ ಡೆಸರ್ಟಲ್ಲಿ ಜ್ಯೂಸ್ ಇದೆ, ಐಸ್‌ಕ್ರೀಂ ಇದೆ, ಹಾಗೆ ಕೆಲವು ಎಲ್ಲ ಐಟಮ್ ಇದೆ ಸರ್ ಇಲ್ಲಿ. ಫ್ರೂಟಿ ಐಟಮ್ ಆಗಲಿ, ಮತ್ತು ಗ್ರೇವಿ ಆಗಲಿ, ಬಟರ್ ನಾನ್ ಆಗಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಐಟಮ್ ಕವರ್ ಇದೆ ಸರ್ ಇಲ್ಲಿ. ಆರ್ಡರ್ ಕೊಟ್ಟ ಮೇಲೇ ಎಲ್ಲ ಇಲ್ಲಿ ನಾವು ರೆಡಿ ಮಾಡಿ ಕೊಡೋದು ಸರ್.
ಅಷ್ಟು ಐಟಮ್ಸ್ಗಳನ್ನು ನಾವು ಹೇಳಿರುವ ಕೆಲವು ಸಮಯದ ಬಳಿಕ ರೆಡಿ ಮಾಡಿ ಕೊಡ್ತಕ್ಕಂತಹದ್ದು ಸುಳ್ಯದ ಹೋಟೆಲ್ ಲಿಕ್ವಿಡ್ ಕಾಂಟಿನೆಂಟ್. ನಾನು ಇವಾಗ ಬಂದಾಗ ಮೊದಲಿಗೆ ನಾನೊಂದು ಸ್ಟಾರ್ಟರ್ ಅನ್ನು ಆರ್ಡರ್ ಮಾಡಿದ್ದೇನೆ. ಲಿಕ್ವಿಡ್ ಕಾಂಟಿನೆಂಟ್ ಇರುವ ಚಿಕನ್ ತವಾ ಫ್ರೈ ಅಂತ ಒಂದು ಸ್ಪೆಷಲ್ ಇದೆ ಅಂತೆ. ಸೊ ಅದನ್ನು ಆರ್ಡರ್ ಮಾಡಿದ್ದೀನಿ. ಅದು ಫಿಶ್ ಅಲ್ಲಿ ತವಾ ಫ್ರೈ ಕೇಳಿದೆ, ಆದ್ರೆ ನಮ್ಮ ಸುಳ್ಯದಲ್ಲಿ ಚಿಕನ್ ಅಲ್ಲಿ ತವಾ ಫ್ರೈ ಕೊಡ್ತಾ ಇದ್ದಾರೆ ಲಿಕ್ವಿಡ್ ಕಾಂಟಿನೆಂಟ್ ಅಲ್ಲಿ. ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು, ಚಿಕನ್ ತವಾ ಫ್ರೈಯನ್ನು. ಫಿಶ್ ಅಲ್ಲಿ ಆಲ್ಮೋಸ್ಟ್ ಆಗಿ ಟ್ರೈ ಮಾಡ್ತಾ ಇದ್ದೆ. ಚಿಕನ್ ತವಾ ಫ್ರೈ ಅಂತೂ ಏನು ಸ್ಟಾರ್ಟರ್ ನಾವು ಏನು ಎಕ್ಸ್ಪೆಕ್ಟೇಷನ್ ಒಂದಿಗೆ ಆರ್ಡರ್ ಮಾಡಿದ್ವಿ ಅದು ಪಕ್ಕ ರೀಚ್ ಆಗುತ್ತೆ. ಬಹಳ ಚೆನ್ನಾಗಿದೆ ಮಾತ್ರ. ನೀವು ಬಂದಾಗ ಮಕ್ಕಳು ತಿನ್ಬೋದು, ಸ್ವಲ್ಪ ಏಜ್ಡ್ ಪರ್ಸನ್ ತಿನ್ಬೋದು, ಅಥವಾ ಯೂತ್ಸ್ಗಳು ತಿನ್ಬೋದು. ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ಸ್ಟಾರ್ಟರ್ ಇದು ಚಿಕನ್ ತವಾ ಫ್ರೈ. ಸಖತ್ ಟೇಸ್ಟ್ ಇದೆ. ಒಂದು ಸ್ಟಾರ್ಟರ್ ಅನ್ನ ಟೇಸ್ಟ್ ಮಾಡಾಯ್ತು, ಬಹಳ ಚೆನ್ನಾಗಿತ್ತು ಮಾತ್ರ. ಅದು ತಿಂದಾಗ ನಮಗಂತೂ ಸಾಕಾಗಲ್ಲ, ಅದಕ್ಕೆ ಮತ್ತೊಂದು ಸ್ಟಾರ್ಟರ್ ಅನ್ನು ಆರ್ಡರ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಆರ್ಡರ್ ಮಾಡಿರೋದು ಆಲ್ಮೋಸ್ಟ್ ಆಗಿ ನಾನು ಚಿಕನ್ ಅಲ್ಲಿ ಇವತ್ತು ಸೌತ್ ಸ್ಪೆಷಲ್ಗಳನ್ನೇ ಆರ್ಡರ್ ಮಾಡ್ತಾ ಇದ್ದೀನಿ. ಇದು ಇವಾಗ ಚಿಕನ್ ಕುಮ್ಟಾ ಅಂತ ಇದ್ರ ಹೆಸರು. ಸೊ ಹೆಸರು ಕೇಳೋದಕ್ಕೆ ಸ್ಪೆಷಲ್ ಆಗಿತ್ತು. ಸೊ ನೋಡೋಣ, ಮಾಮೂಲಾಗಿ ಎಲ್ಲ ಚಿಕನ್ಸ್ಗಳನ್ನ ಟ್ರೈ ಮಾಡ್ತಾ ಇರ್ತೀವಿ. ಫಸ್ಟ್ ಟೈಮ್ ನಾನು ಚಿಕನ್ ಕುಮ್ಟಾವನ್ನ ಟ್ರೈ ಮಾಡ್ತಾ ಇರೋದು. ಇದರ ಟೇಸ್ಟ್ ಹೇಗಿದೆ ಅಂತ ನಾನು ಕೇಳುವಾಗ ಹೇಳಿದ್ರು ಇದು ಆವಾಗ ನಾನು ಚಿಕನ್ ತವಾ ಫ್ರೈ ಏನಿದೆ ಅದು ಕಂಪ್ಲೀಟ್ ಬೋನ್ಲೆಸ್, ಬಟ್ ಇದು ವಿತ್ ಬೋನ್. ಹಾಗೆ ಒಂದು ಬೋನ್ಲೆಸ್ ಇಂದ ನಂತರ ಮತ್ತೊಂದು ವಿತ್ ಬೋನ್ ತಿನ್ನೋಣ ಅಂತ ಆಯ್ತು. ಅದಕ್ಕೋಸ್ಕರ ಚಿಕನ್ ಕುಮ್ಟಾ ಆರ್ಡರ್ ಮಾಡಿದ್ದೀನಿ. ಲೈಟ್ ಆಗಿರುವಂಥ ಖಾರ, ಬೋನ್ ಇದೆ. ನಮಗೆ ಬೋನಲ್ಲೇ ಚಿಕನ್ಗಳು ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚಿಕನ್ ಕುಮ್ಟನ ನೀವು ಆರ್ಡರ್ ಮಾಡಿ. ಸಖತ್ತಾಗಿರುವಂಥ ಟೇಸ್ಟ್ ಇದು. ಹಾಗೆಯೇ ಬೋನ್ ಆಗಿರ್ಬೋದು, ಬಿಸಿ ಬಿಸಿ ಆಗಿರುವಂಥ ಚಿಕನ್ ತುಂಬಾನೇ ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸ್ತಾನೆ ಇರ್ತದೆ. ಸೊ ನಮ್ಮ ಲಿಕ್ವಿಡ್ ಕಾಂಟಿನೆಂಟಲ್ಲಿ ಈ ಚಿಕನ್ ಗೀ ರೋಸ್ಟ್ ಹೇಗಿದೆ, ನನ್ನ ಫೇವ್ರೇಟ್. ಅದು ಹೇಗಿದ್ರು ಕೂಡ ಚಂದನೇ ಇರುತ್ತೆ ನನಗೆ. ಅದಕ್ಕಾಗಿ ಲಾಸ್ಟ್ ಸ್ಟಾರ್ಟರ್ ಆಗಿ ಇವಾಗ ಆಹಾ ಗೀ ರೋಸ್ಟ್, ವಾ, ಆ ಗೀಯ ಘಮ ಘಮ. ಈ ಗೀ ರೋಸ್ಟ್ ಅಂತೂ ಎಷ್ಟು ಕೊಟ್ಟರು ತಿಂತಾನೆ ಇರೋಣ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ತುಪ್ಪದ ಪರಿಮಳ ಇದೆಯಲ್ಲ, ನಮಗೆ ಎಷ್ಟಿದ್ರು ಒಬ್ರು ತಿಂದು ಮುಗಿಸುವಷ್ಟು ಕೂಡ ಖುಷಿ ಆಗ್ತಾ ಇರುತ್ತೆ. ಇಲ್ಲಿ ಮೂರನೇ ಸ್ಟಾರ್ಟರ್ ನಾನು ಟ್ರೈ ಮಾಡ್ತಾ ಇರೋದು, ನಮಗೆ ಸಾಕು ಅಂತ ಅನ್ಸಲ್ಲ. ಇಲ್ಲಿ ಇನ್ನೂ ತಿಂತಾ ಇರೋಣ ಇನ್ನೂ ತಿಂತಾ ಇರೋಣ ಅಂತ ಅನ್ಸುತ್ತೆ. ಅಂದ್ರೆ ಅಷ್ಟು ರುಚಿಯಾಗಿದೆ ಅಂತ ಅರ್ಥ. ಫ್ಯಾಮಿಲಿ ಜೊತೆಗೆ ಬಂದ್ರಂತೂ ಎಲ್ಲರೂ ಎಂಜಾಯ್ ಮಾಡ್ತೀರಾ. ಅಷ್ಟು ಚೆನ್ನಾಗಿ, ಏನ್ ಖಾರ ಇಲ್ಲ, ಹೊಟ್ಟೆಗೂ ಒಂದಷ್ಟು ಸಮಾಧಾನವಾಗಿ ಹೋಗ್ತಾ ಇದೆ. ಸೊ ಚಿಕನ್ ಗೀ ರೋಸ್ಟ್ ಇದು.
ಫುಡ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಸೌತ್ ಇಂಡಿಯನ್ ಸ್ಟಾರ್ಟರಲ್ಲೇ ಮುಗಿಸೋಣ ಅಂತ ಥಿಂಕ್ ಮಾಡಿದ್ದೆ. ಆದರೆ ಇಲ್ಲಿರುವಂಥ ಫುಡ್ ಟೇಸ್ಟ್ಗಳನ್ನು ತಿಂತಾ ಹೋದ್ರೆ ಹೊಟ್ಟೆ ಅಂತೂ ತುಂಬಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕಂದ್ರೆ ಒಂದು ಫುಡ್ ರುಚಿಯಾಗಿದ್ರೆ ಎಷ್ಟು ತಿಂದ್ರು ಕೂಡ ನಮಗೆ ಸಾಕಾಗಲ್ಲ. ನೆಕ್ಸ್ಟ್ ನಾನು ಆರ್ಡರ್ ಮಾಡಿರೋದು ನನ್ನ ಮತ್ತೊಂದು ಫೇವರೇಟ್ ರೈಸ್ ಐಟಮ್ಸ್ ಅಲ್ಲಿ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ನಮಗೋಸ್ಕರ ರೆಡಿ. ಜೊತೆಗೆ ರೈತಾ ವರ್ಸಸ್ ಚಿಕನ್. ವಾ ವಾ, ಬಿರಿಯಾನಿ ತಿನ್ನೋದ್ರಲ್ಲಿರೋ ಖುಷಿ ಯಾವುದ್ರಲ್ಲಿದೆ ಬೇರೆ? ಬಿಸಿ ಬಿಸಿ ಬಿರಿಯಾನಿ ನಮ್ಮ ಕಣ್ಣು ಮುಂದೆ ರೆಡಿ. ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಬೇಕಿದ್ರೆ ಮಟನ್ ಇದೆ, ಹಾಗೆಯೇ ಎಗ್ ಬಿರಿಯಾನಿ ಇದೆ, ವೆಜ್ ಬಿರಿಯಾನಿ ಇದೆ. ಆ ಲೆಗ್ ಪೀಸ್, ಚಿಕನಲ್ಲಿ ಲೆಗ್ ಪೀಸ್ ಸಿಕ್ಕಿದ್ರೇನೆ ಪುಣ್ಯ. ಏನು ಹೇಳ್ತೀರಾ ಗಿರಿ? ಆಹ್, ಲಿಕ್ವಿಡ್ ಕಾಂಟಿನೆಂಟಿನ ಸ್ಪೆಷಲ್ ಆಗಿರುವಂಥ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಅಂತ ಬಂದಾಗ ಅಲ್ಲಿ ಪೀಸ್ ಇದೆ ನೋಡಿ, ಲೆಗ್ ಪೀಸ್ ಇದೆ, ಜೊತೆಗೆ ಒಂದು ಅಂಡ ಅಂದ್ರೆ ಮೊಟ್ಟೆ ಕೊಡ್ತಾರೆ, ಒಂದು ಟೇಸ್ಟಿ ರೈತ ಇದೆ, ಚಿಕನ್ ಸಾಂಬಾರ್ ಇದೆ. ಒಂದು ಸ್ವಲ್ಪ ರೈತ ಹಾಕಿ ಚಿಕನ್ ಬಿರಿಯಾನಿನ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಒಂದ್ಸಲ ಬಾಯಿಗಿಟ್ರೆ ಸ್ವರ್ಗ. ಜೊತೆಗೆ ಲೆಗ್ ಪೀಸ್ ಫಿಯರ್ ಅಂತೂ ಇಲ್ಲಿ ಬರಲೇಬೇಕು. ಟೇಸ್ಟ್ಗೆ ಇನ್ನೊಂದು ಹೆಸರೇ ಲಿಕ್ವಿಡ್ ಕಾಂಟಿನೆಂಟ್. ಬನ್ನಿ ಬಿರಿಯಾನಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಒಳ್ಳೆ ಹಸ್ದಿರೋ ಟೈಮ್ಗೆ ಈ ಬಿರಿಯಾನಿ ಲೆಗ್ ಪೀಸ್ ಜೊತೆಗೆ ಸಿಕ್ಕಿದ್ರೆ ನೆಕ್ಸ್ಟ್ ಲೆವೆಲ್. ಎಗ್ಗು. ಆದರೆ ಕೆಲವೊಂದು ಕಡೆಗಳಲ್ಲಿ ಬಿರಿಯಾನಿ ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಆಯಿಲ್ ಇರುತ್ತೆ, ಮತ್ತು ಅದಕ್ಕೆ ಬಳಸುವಂಥ ಈ ರೈಸ್ ಎಲ್ಲ ಇರುತ್ತಲ್ಲ, ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಅಥವಾ ನನ್ನ ಒಂದು ಡ್ರೀಮ್ ಬಿರಿಯಾನಿ ಏನಿತ್ತು ಅದು ನಂಗೆ ಸುಳ್ಯದಲ್ಲಿ ಇಲ್ಲೇ ಸಿಗ್ತಾ ಇದೆ. ಸೊ ಅದಕ್ಕಾಗಿ ಜೊತೆಗೆ ಬಿಸಿ ಬಿಸಿ ಯಾವುದೇ ಫುಡ್ ಆಗಿರಲಿ, ಬಿಸಿ ಬಿಸಿ ಅಂದರೆ ಅದಕ್ಕೊಂದು ಖುಷಿ ಇರೋದು. ಬಿಸಿ ಜೊತೆಗೆ ಎಲ್ರಿಗೂ ಮತ್ತೆ ಮೊಟ್ಟೆ ಅಂತೂ ಫೇವ್ರೇಟ್ ಇದ್ದೇ ಇರುತ್ತೆ. ಇದೆಲ್ಲ ಸೇರಿಸಿ ಹೀಗೆ ಇಟ್ಟು ಆ ಬಿರಿಯಾನಿ ಒಂದ್ಸಲ ಬಾಯಿಗಿಟ್ರೆ ಸೂಪರ್. ಚಿಕನ್ ಸ್ಟಾರ್ಟರ್, ಬಿರಿಯಾನಿ ಎಲ್ಲ ತಿಂದಾಗಿ ಮನೆಗೆ ಹೋಗೋದಕ್ಕೆ ಇನ್ನೂ ಕೂಡ ಮನ್ಸು ಬರ್ತಾ ಇಲ್ಲ. ಇನ್ನೇನಾದ್ರೂ ಲಾಸ್ಟ್ಗೆ ತಿನ್ನೋಣ ಅಂತ ಹೇಳಿದಾಗ ಹೇಗೂ FAMILY RESTAURANT ನೋಡಿ, ಜೊತೆಗೆ ಬಂದಿರುವಂಥ ಮಕ್ಕಳಿಗೆ ತುಂಬಾನೇ ಇಷ್ಟ ಆಗಿರುವಂಥ ಎಲ್ಲ ರೀತಿಯ ಐಸ್ ಕ್ರೀಮ್ಸ್ಗಳು ಇಲ್ಲಿ ನಮಗೆ ಸಿಗ್ತಾ ಇದೆ.
ಫ್ರೂಟ್ ಸಲಾಡ್ ಇದೆ, ಡ್ರೈ ಫ್ರೂಟ್ ಸಲಾಡ್ ಇದೆ, ಹನಿಮೂನ್ ಇದೆ, ಹನಿಮೂನ್ ಸ್ಪೆಷಲ್ ಇದೆ, ರಾಜಾರಾಣಿ ಇದೆ, ಆಮೇಲೆ ದಿಲ್ಕುಶ್ ಇದೆ, ಗಡ್ಬಡ್ ಇದೆ, ಡಬಲ್ ಸಂಡೆ, ಟ್ರಿಪಲ್ ಸಂಡೆ, ಬೇರೆ ಬೇರೆ ವೆರೈಟಿ ವೆರೈಟಿ ಐಟಮ್ ಇದೆ.
ಇಂತಹ ಎಲ್ಲ ಅವಕಾಶಗಳು ಒಂದೇ ಕಡೆಯಲ್ಲಿದೆ. ಹೋಟೆಲ್ ಲಿಕ್ವಿಡ್ ಕಾಂಟಿನೆಂಟಲ್ಲಿ ಫುಡ್ ಮಾಡೋದಕ್ಕೆ, ಒಂದು ಒಳ್ಳೆ ರೀತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸುಳ್ಯದಲ್ಲಿ ಏನಿದೆ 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 ಅಂತ ಕ್ವಶನ್ ಮಾಡ್ತಾ ಇದ್ರಿ. ಟೂರಿಸ್ಟ್ಗಳಾಗಿರ್ಬೋದು, ಸುಳ್ಯದವರೇ ಆಗಿರ್ಬೋದು ಅಥವಾ ಸುಳ್ಯದ ಹೊರಭಾಗದವರಾಗಿರ್ಬೋದು, ಒಂದು ಬಾರಿ ಸುಳ್ಯದ ಲಿಕ್ವಿಡ್ ಕಾಂಟಿನೆಂಟಿಗೆ ಫ್ಯಾಮಿಲಿ ಸಮೇತರಾಗಿ ಈ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಬನ್ನಿ. ಬಂದು ದಿನದ 24 ಗಂಟೆಯಲ್ಲಿ ಫುಲ್ ಆಲ್ಮೋಸ್ಟ್ ಹೆಚ್ಚಿನ ಸಮಯವನ್ನು ನಾವು ಕೆಲಸದಲ್ಲೇ ಕಳಿತೀವಿ. ಹಾಗೆಯೇ ಕೆಲಸ ಅದು ಇದು ಒತ್ತಡಗಳೆಲ್ಲ ಇರುತ್ತೆ. ಒಂದು ಬಾರಿ ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ಕುಳಿತು ನಿಮಗೆ ಬೇಕಾಗಿರುವಂಥ ಫುಡ್ಡನ್ನು ಟೇಸ್ಟ್ ಮಾಡಿ ಹೋಗಿ. ನಿಜವಾಗ್ಲೂ ಜೀವನ ತುಂಬ ಖುಷಿಯಾಗಿದೆ, ಅದನ್ನು ನಾವು ಅನುಭವಿಸಬೇಕು. ಜೊತೆಗೆ ಈ ಫುಡ್ಗಳನ್ನು ಕೂಡ ಚೆನ್ನಾಗಿ ನಾವು ತಿಂತ ಹೆಲ್ದಿಯಾಗಿರಬೇಕು. ನಾನಂತೂ ಇಲ್ಲಿ ಬಂದು ಯಾವ ನಿರೀಕ್ಷೆಯಲ್ಲಿ ಇಲ್ಲಿಗೆ ಬಂದಿದ್ನೋ ಅದೆಲ್ಲನೂ ಕೂಡ ಸ್ಯಾಟಿಸ್ಫೈಡ್ ಆಗಿ ಮತ್ತೆ ಹೊರಬಾಕೆ ಹೋಗ್ತಾ ಇದ್ದೀನಿ. ಏನೆಲ್ಲ ನಮಗೆ ಇಲ್ಲಿ ತಿನ್ನೋದಕ್ಕೆ ಬೇಕು ಅನ್ನೋ ಯೋಚನೆಯಲ್ಲಿ ಬರ್ತೀವಿ ಫ್ಯಾಮಿಲಿಯಾಗಿ, ಎಲ್ರಿಗೂ ಕೂಡ ಎಲ್ಲ ರೀತಿಯ ಫುಡ್ಗಳು ಅವೈಲೇಬಿಲಿಟಿ ಇರುವಂತಹ ಸುಳ್ಯದ ಏಕೈಕ ಜಾಗ ಲಿಕ್ವಿಡ್ ಕಾಂಟಿನೆಂಟ್. ಆ ಪಕ್ಕದಲ್ಲೇ, ಇದರ ಪಕ್ಕದಲ್ಲೇ ಪಯಸ್ವಿನಿ ಹರಿತಾ ಇದೆ, ಒಳ್ಳೆ ವ್ಯೂ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಅಂತೂ ನಿಮ್ಮ ವಾಹನಗಳನ್ನ ಬಹಳ ಸೇಫ್ ಆಗಿಡೋದಕ್ಕೆ ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗಿದ್ರೆ ತಡ ಬೇಡ. ಜೊತೆಗೆ ರೂಮ್ ಫೆಸಿಲಿಟಿಗಳು ಬೇಕು ಅಂತ ಹೇಳುವಂತ ಯೋಚನೆಗಳು ನಿಮ್ಮ ಮೈಂಡಲ್ಲಿದ್ರೆ ಎಲ್ಲವೂ ಕೂಡ ಒಂದೇ ಕಡೆಯಲ್ಲಿ ಸಿಗಬೇಕಿದ್ರೆ ನೀವು ಖಂಡಿತವಾಗ್ಲೂ ವಿಸಿಟ್ ಅನ್ನ ಮಾಡಬೇಕಾಗಿರೋದು ಸುಳ್ಯದ ಓಡಬಾಯಿನಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಲಿಕ್ವಿಡ್ ಕಾಂಟಿನೆಂಟ್ ಕಡೆಗೆ ಬನ್ನಿ. ನಿಮಗೆ ಬೇಕಾಗಿರುವಂತಹ ಫ್ಯಾಮಿಲಿಯಾಗಿ ಒಂದಷ್ಟು ಫ್ಯಾಮಿಲಿ ಟುಗೆದರ್ ಎಲ್ಲ ಜೊತೆಯಾಗಿ ಚೆನ್ನಾಗಿರ್ತಕ್ಕಂಥ ಟೈಮನ್ನು ಸ್ಪೆಂಡ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಫುಡ್ ಮಾಡಿ, ಆರೋಗ್ಯವಾಗಿ ಖುಷಿಯಾಗಿ ಜೀವನದಲ್ಲಿ ನೆಮ್ಮದಿಯಾಗಿರಿ ಅಂತ ಹೇಳಿಕೊಳ್ತಾ ಲಿಕ್ವಿಡ್ ಕಾಂಟಿನೆಂಟ್ ಸುಳ್ಯದಿಂದ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, see next video. ನಮಸ್ತೆ.